Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಕಂಟಿನ್ಯೂಸ್ ಸಪೋರ್ಟ್ ಕೊಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಬರುವ ಕಮೆಂಟ್ಸಲ್ಲಿ ಆಲ್ಮೋಸ್ಟ್ ಒಂದು fifty to sixty percent comments ಏನು ಬರುತ್ತೆ ಅಂತಂದರೆ, ಹೊಸ ಹೊಸ ವಿಚಾರಗಳ ಬಗ್ಗೆ ಹೇಳಿ, ಜಾಸ್ತಿ ವೀಡಿಯೋಸ್ನ ರಿಲೀಸ್ ಮಾಡಿ ಅಂತ ಕಮೆಂಟ್ಸಲ್ಲಿ ಬರುತ್ತೆ. ಬಟ್ ನಾವು ದಿನ ಭವಿಷ್ಯ ಹೇಳೋದು ತುಂಬ ಅದು ಸರ್ಫೇಸ್ ಲೆವೆಲ್ ಆಗುತ್ತೆ. ತಿಂಗಳ ಭವಿಷ್ಯ ಹೇಳ್ಬೋದು, ಬಟ್ ಅದು ನನಗೆ ಜಾಸ್ತಿ ವ್ಯೂಸ್ ಬರೋದಿಲ್ಲ. ಅದಕ್ಕೆ ನಂಗೆ ತುಂಬಾ ಟೈಮ್ ಹಿಡಿಯುತ್ತೆ ಆ ವಿಡಿಯೋನ ಪ್ರಿಪೇರ್ ಮಾಡೋದಕ್ಕೆ. ಅದಕ್ಕಾಗಿ ನಾನು ಮೇಜರ್ ಟ್ರಾನ್ಸಿಷನ್ಸ್ ಅಂದರೆ ಮೇಜರ್ ಗ್ರಹ, ದೊಡ್ಡ ದೊಡ್ಡ ಗ್ರಹಗಳ ಗ್ರಹಚಾರ ಅಂದರೆ ಶನಿ ಗೋಚಾರ ಇರ್ಬೋದು, ಗುರುವಿನ ಗೋಚಾರ ಇರ್ಬೋದು, ವರ್ಷ ಭವಿಷ್ಯ ಇರ್ಬೋದು, ಯುಗಾದಿ ಭವಿಷ್ಯ ಇರ್ಬೋದು, ಇಂಥದ್ದು ಮಾತ್ರನೇ ಹಾಕ್ತೀನಿ. ಬಟ್ ಕಮೆಂಟ್ಸಲ್ಲಿ ಅವರು ರಿಕ್ವೆಸ್ಟ್ ಮಾಡೋದನ್ನ ನಾವು ಕೇಳಲೇಬೇಕಾಗುತ್ತೆ, ಯಾಕೆಂದ್ರೆ ಅವರು ಸಬ್ಸ್ಕ್ರೈಬರ್ಸ್ ಇರ್ತಾರೆ, ಅವ್ರಿಗೆ ನಾವು ರೆಸ್ಪಾಂಡೇ ಮಾಡದೇ ಇರೋದಕ್ಕಾಗಲ್ಲ. ಆ ಕಾರಣದಿಂದ ಇನ್ನಷ್ಟು ಜಾಸ್ತಿ ವಿಡಿಯೋಗಳನ್ನ ಹಾಕೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಅದರಲ್ಲಿ ಹೊಸದೊಂದು ಅಟೆಂಪ್ಟ್ ಏನು ಅಂತಂದರೆ, ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಕಂಕಣ ಬಲ ಅಂದರೆ ಮದುವೆಗೆ ಭಾಗ್ಯ ಯಾರ್ಯಾರಿಗಿದೆ, ಯಾವ ಯಾವ ರಾಶಿಗಳಿಗಿದೆ ಅಂತ ಇವತ್ತು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಈ ಮದುವೆಗೆ ಮೇಜರ್ ಕಾರಣಕರ್ತ ಯಾರು ಅಂತಂದ್ರೆ, ಒಂದು ಮಂಗಳ ಕಾರ್ಯ ಆಗಬೇಕು ಅಂತಂದ್ರೆ ಅತಿ ಮುಖ್ಯವಾಗಿ ನಾವು ನೋಡುವಂತ ಗ್ರಹ ಯಾವುದು ಅಂತಂದ್ರೆ ಅದು ಗುರುದೇವ. ಅಂದ್ರೆ ನೀವು ನಾರ್ಮಲ್ ಆಗಿ ಮಾತಾಡುವಾಗ ಕೇಳಿರ್ಬೋದು, ಗುರುಬಲ ಇದ್ದಾಗ ಮದುವೆ ಆಗ್ಬೇಕು, ಗುರುಬಲ ಇದೆಯಾ, ಕಂಕಣ ಬಲ ಕೂಡ ಬರುತ್ತೆ ಈ ಸಾರಿ ಅಂತ. ಸೊ ಗುರುಗ್ರಹ ಈ ಮಂಗಳ ಕಾರ್ಯಗಳಿಗೆ ಕಾರಣಕರ್ತನಾಗಿರ್ತಾನೆ. ಇನ್ನು ಗುರುಬಲಗಳಲ್ಲಿ ಎರಡು ರೀತಿ ಇರುತ್ತೆ. ಅಂದ್ರೆ ಎಸ್ಪೆಷಲಿ ಫಾರ್ ಮ್ಯಾರೇಜ್, ಮದುವೆ ವಿಚಾರಕ್ಕೆ ಅಂತ ಬರೋದಾದ್ರೆ ಎರಡು ರೀತಿ ಗುರುಬಲ ನಾವು ನೋಡ್ಬೋದು. ಒಂದು ಏನು ಅಂತಂದ್ರೆ ಎರಡು, ಐದು, ಏಳು, ಒಂಬತ್ತು, ಹನ್ನೊಂದು. ನಿಮ್ಮ ಚಂದ್ರ ರಾಶಿಯಿಂದ ಎರಡು, ಐದು, ಏಳು, ಹನ್ನೊಂದು ಮತ್ತು ಒಂಬತ್ತು ಈ ಮನೆಗಳಲ್ಲಿ ಗುರು ಇದ್ದಾಗ ನಿಮಗೆ ಸಂಪೂರ್ಣವಾಗಿ ಗುರುಬಲ ಇರುತ್ತೆ ಅಂತ ಅರ್ಥ. ಸೊ ಗುರುಬಲ ಇದ್ದಾಗ ಕೂಡ ನೀವು ಮದುವೆ ಆಗಬಹುದು. ಇನ್ನೊಂದು ರೀತಿ ಯಾವುದು ಅಂತಂದ್ರೆ, ಗುರುವಿನ ದೃಷ್ಟಿಯಿಂದ ಎಲ್ಲಾ ಗ್ರಹಗಳಿಗೂ ಕೂಡ ದೃಷ್ಟಿ ಅನ್ನೋದಿರುತ್ತೆ. ಗುರು ಅವನು ಕೂತ್ಕೊಂಡಿರೋ ಜಾಗದಿಂದ ಐದು, ಏಳು ಮತ್ತೆ ಒಂಬತ್ತನೇ ಮನೆಯಗಳ ಮೇಲೆ ದೃಷ್ಟಿ ಆಗ್ತಾನೆ. ಈ ದೃಷ್ಟಿ ಕೂಡ ನಿಮ್ಮ ಜನ್ಮ ಜಾತಕದಲ್ಲಿ ಎರಡನೇ ಮನೆ, ನಾಲ್ಕನೇ ಮನೆ ಮತ್ತು ಏಳನೇ ಮನೆ ಮೇಲೆ ಬಿದ್ದರೆ, ಅಂದ್ರೆ ಗುರುವಿನ ಐದು, ಏಳು, ಒಂಬತ್ತರ ದೃಷ್ಟಿ ನಿಮ್ಮ ಜನ್ಮ ಜಾತಕದಲ್ಲಿ ಎರಡು, ನಾಲ್ಕು ಮತ್ತು ಏಳರ ಮನೆಯ ಮೇಲೆ ಬೀಳ್ತಿದ್ರೆ ಹಾಗೂ ಕೂಡ ನಿಮಗೆ ಮದುವೆ ವಿಚಾರದಲ್ಲಿ ಗುರುಬಲ ಇರತ್ತೆ. ಯಾಕೆ ಅಂತಂದ್ರೆ ಎರಡನೇ ಮನೆ ಸಾಮಾನ್ಯವಾಗಿ ತೋರಿಸೋದು ನಮ್ಮ ಇಮಿಡಿಯೇಟ್ ಫ್ಯಾಮಿಲಿ, ನಮ್ಮ ಸಂಸಾರವನ್ನು ತೋರಿಸುತ್ತೆ. ಮತ್ತು ನಾಲ್ಕನೇ ಮನೆ ಎಕ್ಸ್ಟೆಂಡೆಡ್ ಫ್ಯಾಮಿಲಿನ ತೋರಿಸುತ್ತೆ. ಅಂದ್ರೆ ಸ್ವಲ್ಪ ದೂರದ ಸಂಬಂಧಗಳಿರ್ಬೋದು ಅಥವಾ ನಿಯರ್ ಬೈ, ಇವಾಗ ನಿಮ್ಮ ಅಕ್ಕ ಬಾವ ಮದುವೆ ನಿಮ್ಮ ಅಕ್ಕ ಅಥವಾ ತಂಗಿಯನ್ನು ಮದುವೆ ಮಾಡಿಕೊಟ್ಟ ಮೇಲೆ ಅವರು ಎಕ್ಸ್ಟೆಂಡೆಡ್ ಫ್ಯಾಮಿಲಿಗೆ ಸೇರ್ತಾರೆ, ಇಮಿಡಿಯೇಟ್ ಫ್ಯಾಮಿಲಿಗೆ ಸೇರಲ್ಲ. ಇಮಿಡಿಯೇಟ್ ಫ್ಯಾಮಿಲಿ ಅಂತಂದ್ರೆ ನೀವು, ನಿಮ್ಮ ವೈಫು, ನಿಮ್ಮ ತಂದೆ ತಾಯಿ ಮತ್ತು ನಿಮ್ಮ ಮಕ್ಕಳು, ಇವರು ಮಾತ್ರ ಇಮಿಡಿಯೇಟ್ ಫ್ಯಾಮಿಲಿ. ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಅಂತಂದ್ರೆ ಮದುವೆ ಆಗಿ ಹೋಗಿರ್ತಾರಲ್ಲ ನಿಮ್ಮ ಸಿಸ್ಟರ್ಸು, ಬ್ರದರ್ಸು, ಇವರೆಲ್ಲ ನಿಮ್ಮ ಎಕ್ಸ್ಟೆಂಡೆಡ್ ಫ್ಯಾಮಿಲಿಗೆ ಬರ್ತಾರೆ. ಮತ್ತು ಏಳನೇ ಮನೆ ನಿಮ್ಮ ರಿಲೇಶನ್ಶಿಪ್ ನ ತೋರಿಸುತ್ತೆ. Whether it is personal relationship ಆದ್ರೂ ಆಗಿರ್ಬೋದು, ಪ್ರೊಫೆಷನಲ್ ರಿಲೇಶನ್ಶಿಪ್ ಆದ್ರೂ ಆಗಿರ್ಬೋದು, ಸಂಬಂಧಗಳನ್ನು ತೋರಿಸುತ್ತೆ. ಈ ಮನೆಗಳನ್ನು ನೋಡಿದಾಗ ಯಾಕೆ ಗುರುಬಲ ಮದುವೆ ವಿಚಾರದಲ್ಲಿ ಅಂತಂದ್ರೆ, ಗುರು ಯಾವ ಮನೆಯನ್ನು ನೋಡ್ತಾನೆ ಅಲ್ಲಿ ಆ ವಿಚಾರದಲ್ಲಿ ಹೆಚ್ಚಿಸ್ತಾನೆ, ಏನೇ ಆದ್ರೂ ಎಕ್ಸ್ಪ್ಯಾನ್ಷನ್ ಮಾಡ್ತಾನೆ ಅದರಲ್ಲಿ. ಸೊ ಎರಡನೇ ಮನೆಗೆ ನೋಡಿದಾಗ ನಿಮ್ಮ ಇಮಿಡಿಯೇಟ್ ಫ್ಯಾಮಿಲಿನ ಇನ್ಕ್ರೀಸ್ ಮಾಡ್ತಾನೆ. ನಾಲ್ಕನೇ ಮನೆ ನೋಡಿದಾಗ ಎಕ್ಸ್ಟೆಂಡೆಡ್ ಫ್ಯಾಮಿಲಿನ ಇನ್ಕ್ರೀಸ್ ಮಾಡ್ತಾನೆ. ಏಳನೇ ಮನೆ ನೋಡಿದಾಗ ಅಲ್ಲಿ ಪಾರ್ಟ್ನರ್ಶಿಪ್ನ ಇನ್ಕ್ರೀಸ್ ಮಾಡ್ತಾನೆ. ಸೊ ಎರಡನೇ ಮನೆ ಇನ್ಕ್ರೀಸ್ ಆಗ್ಬೇಕು ಅಂತಂದ್ರೆ ಏನು ಸಾಧ್ಯತೆ ಇದೆ? ಒಂದು, ನಿಮಗೆ ಹೊಸದಾಗಿ ಮದುವೆ ಆಗಬೇಕು, ಮದುವೆ ಆಗದೆ ಇರೋರಿಗೆ, ಇಲ್ಲ ಮದುವೆ ಆಗಿರೋರಿಗೆ ಆಲ್ರೆಡಿ ಅದು ಮಕ್ಕಳಾಗುವಂತ ವಿಚಾರ ಆಗಬಹುದು. ಇನ್ನು ನಾಲ್ಕನೇ ಮನೆಯಲ್ಲಿ ಏನು ಅಂತಂದ್ರೆ ನಿಮ್ಮ ಮನೆಯಲ್ಲಿ ಮಂಗಳ ಕಾರ್ಯ ನಡೆಯುವಂತ ಯೋಗ ಇರುತ್ತೆ. ಅದು ನಿಮಗೂ ಆಗಿರಬಹುದು, ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಇನ್ನೊಂದು ಫ್ಯಾಮಿಲಿ ಜೊತೆ ನೀವು ಸಂಬಂಧ ಬೆಳೆಸೋದ್ರೆ ನಿಮ್ಮ ತಂಗಿಗೋ ಅಕ್ಕನಿಗೋ ಮದುವೆ ಮಾಡಬಹುದು, ಅಥವಾ ನೀವೇ ಇನ್ನೊಂದು ಮದುವೆ ಆದಾಗೂ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಕ್ರಿಯೇಟ್ ಆಗುತ್ತೆ. ಅದು ಕೋ ಬ್ರದರ್ಸ್ ಕೋ ಸಿಸ್ಟರ್ಸ್ ಎಲ್ಲ ಬರ್ತಾರಲ್ಲ ಆ ಕಾರಣದಿಂದ. ಇನ್ನು ಏಳನೇ ಮನೆ ಅಂತಂದ್ರೆ ನಿಮ್ಮ ಪಾರ್ಟ್ನರ್ಶಿಪ್ ಎಕ್ಸ್ಪಾನ್ಷನ್ ಆಗುತ್ತೆ. ಪರ್ಸನಲ್ ಪಾರ್ಟ್ನರ್ಶಿಪ್ ಎಕ್ಸ್ಪಾನ್ಷನ್ ಅಂದ್ರೆ ಯಾವ ರೀತಿ? ಒಂದು ಬೆನಿಫಿಷಿಯಲ್ ಪಾರ್ಟ್ನರ್ಶಿಪ್ ಅಂದ್ರೆ ನೀವು ರಿಲೇಶನ್ಶಿಪ್ ಅಲ್ಲಿ ಇರ್ತೀರಿ, ಅದನ್ನ ಸರ್ಟಿಫೈ ಮಾಡ್ಕೊಂಡು ಮದುವೆ ಆದ್ರೆ ನೀವು ಲವ್ವರ್ಸ್ ಅಂತ ಇದ್ದವರು ಗಂಡ ಹೆಂಡತಿ ಆಗ್ತೀರಿ, ಈ ರೀತಿ. ಸೊ ಈ ಮೂರು ಮನೆಗಳ ಮೇಲೆ ದೃಷ್ಟಿ ಬಿದ್ದಾಗ ಕೂಡ ನಿಮಗೆ ಕಂಕಣ ಭಾಗ್ಯ ಇರುತ್ತೆ ಅಂತ ಹೇಳ್ಬೋದು. ಇದಿಷ್ಟು ಎರಡು ತರದ ಗುರುಬಲಗಳ ಬಗ್ಗೆ ಹೇಳಿದೀನಿ. ಇನ್ನು ಮದುವೆಗೆ ಗುರುಬಲ ಕೆಲವರು ಹೇಳ್ತಾರೆ ಗಂಡು ಹೆಣ್ಣು ಇಬ್ಬರಿಗೂ ಗುರುಬಲ ಬೇಕಾ? ಆ ರೀತಿ ಇಲ್ಲ. ನೀವು ಮದುವೆ ಆಗಬೇಕು ಅಂತ ಈಗ ಒಂದು ಗಂಡು ಹೆಣ್ಣು ಮದುವೆ ಆಗಬೇಕು ಅಂತ ಇರ್ತಾರಪ್ಪ, ಒಂದು ಹುಡುಗ ಹುಡುಗಿ, ಅವರಿಬ್ಬರಿಗೆ ಇನ್ನೂ ಎರಡು ವರ್ಷ ಗುರುಬಲ ಬರಲ್ಲ, ಏಜ್ ಜಾಸ್ತಿ ಆಗ್ಬಿಡುತ್ತೆ. ಅವಾಗ ಏನ್ ಮಾಡ್ಬೇಕು? ಆ ರೀತಿ ಬರೋದಿಲ್ಲ. ಅದು ಗುರುಬಲ ಗಂಡಿಗೆ ಅಥವಾ ಹೆಣ್ಣಿಗೆ ಯಾರಾದ್ರೂ ಒಬ್ಬರಿಗಿದ್ರೂ ಸಾಕು, ಇಬ್ಬರಿಗಿದ್ರೆ ಉತ್ತಮ, ಒಬ್ಬರಿಗಿದ್ರೆ ಸಾಕು, ತೊಂದರೆ ಇಲ್ಲ, ಮದುವೆ ಆಗಕ್ಕೆ ಯೋಗ್ಯವೇ. ಅದು ಬಿಟ್ರೆ ಇಬ್ಬರಿಗೂ ಗಂಡು ಮತ್ತು ಹೆಣ್ಣು ಇಬ್ಬರಿಗೂ ಗುರುಬಲ ಇಲ್ಲ ಅಂತಂದ್ರೆ ಏನು? ಹುಡುಗನ ತಂದೆ ತಾಯಿ ಯಾರು ತನ್ನ ಮಗನಿಗೆ ಹೆಣ್ಣನ್ನು ದಾರೆ ಎರ್ಸ್ಕೊತಾರಲ್ಲ ಅವರಿಗೆ ಯಾರಾದ್ರೂ ಒಬ್ರಿಗೆ ಗುರುಬಲ ಇದ್ರು ಓಕೆ. ಇನ್ನು ಹೆಣ್ಣಿನ ತಂದೆ ತಾಯಿ ಯಾರು ತನ್ನ ಮಗಳನ್ನ ದಾರೆ ಎರೆದು ಕೊಡ್ತಾರಲ್ಲ ಅವರಿಗೆ ಗುರುಬಲ ಇದ್ರು ಓಕೆ. ಸೊ ಇಷ್ಟೆಲ್ಲ ಕಂಡೀಷನ್ಸ್ ಇದೆ ನಿಮ್ಮಿಬ್ಬರಿಗೆ. ಅಂದ್ರೆ ಒಂದು ಹುಡುಗ ಹುಡುಗಿಗೆ ಗುರುಬಲ ಇಲ್ಲ ಅಂತಂದ್ರೆ ನಿಮ್ಮ ತಂದೆ ತಾಯಿಯರಲ್ಲಿ ಯಾರಿಗಾದ್ರೂ ಒಬ್ಬರಿಗಿದ್ರು ಸಾಕು, ನೀವು ಮದುವೆ ಮಾಡಿಸಬಹುದು. ಅಂಟಿಲ್ ಅನ್ಲೆಸ್ ನಿಮ್ಮ ಜನ್ಮ ಜಾತಕದಲ್ಲಿ ನಿಮಗೆ ಕೇತು ಅಥವಾ ರಾಹು ದಶೆ ಮತ್ತು ಕೇತು ಅಥವಾ ರಾಹುವಿನ ಅಂತರ್ದಶೆ ನಡೀತಾ ಇರಬಾರ್ದು, ಅಷ್ಟು ಮಾತ್ರ ಕಂಡೀಷನ್ನು. ಅದರಲ್ಲೂ ಕೆಲವು ಸಾರಿ ಏನಾಗ್ಬಿಡುತ್ತೆ, ಕೇತು ಏಳು ವರ್ಷ ದಶೆ ಇರೋದು ಇವಾಗ, ರಾಹುದು ಇನ್ನೂ ಜಾಸ್ತಿ ಇದೆ, ಯಾರೋ ಒಬ್ರಿಗೆ ಮೂವತ್ತೆರಡು ವರ್ಷ ವಯಸ್ಸಾಗಿದೆ, ಈ ಕೇತು ದಶೆ ಸ್ಟಾರ್ಟ್ ಆಗಿದೆ, ಅವಾಗ ಅವ್ರು ಮದುವೆ ಆಗ್ಲಿಲ್ಲ ಅಂದ್ರೆ ಮೂವತ್ತೊಂಬತ್ತು ಕೊಟ್ಟೋಗ್ತಾರೆ. ಅವಾಗ ಏನ್ ಮಾಡೋದು? ಅವಾಗ ತುಂಬಾ ಒಳ್ಳೆ ಸಮಯ ನೋಡಿ ಮದುವೆ ಆಗ್ಬೇಕಾಗತ್ತೆ. ಒಂದು ವೇಳೆ ಕೇತು ಅಥವಾ ರಾಹು ದಶೆ ಅಥವಾ ಅಂತರ್ದಶೆಗಳು ಮುಗಿತಾ ಇದೆ, ಇನ್ನೇನೊಂದು ಕೆಲವು ತಿಂಗಳುಗಳು, ಒಂದು ಆರು ತಿಂಗಳು ಎಂಟು ತಿಂಗಳು ಮುಗಿಯುತ್ತೆ ಅಂದುವಾಗ ಎಷ್ಟೇ ತೊಂದರೆಗಳಿದ್ರು ಅರ್ಜೆಂಟ್ ಮಾಡದೆ ಅದನ್ನ ಕಳ್ಕೊಂಡು ಮದುವೆ ಆಗೋದು ಉತ್ತಮ. ಯಾಕೆಂದ್ರೆ ರಾಹು ಮತ್ತೆ ಕೇತುವಿನ ದಶೆ ಅಂತರ್ದಶೆಯಲ್ಲಿ ಆಗುವ ಅಲಯನ್ಸಸ್ ಅಂದ್ರೆ ಮದುವೆ ಒಂದು ಸಂಬಂಧಗಳು ಕ್ರಿಯೇಟ್ ಆಗ್ತಾವಲ್ಲ, ಅವು ಜಾಸ್ತಿ ದಿನ ಉಳಿಯೋದಿಲ್ಲ, ತೊಂದರೆ ಆಗತ್ತೆ. ಇಮಿಡಿಯೇಟ್ ಕಾರಣಗಳೇ ಇಲ್ಲದೆ ಡಿವೋರ್ಸ್ ಆಗುವಂಥದ್ದು, ಪ್ರಾಣಕ್ಕೆ ತೊಂದರೆ ಬರುವಂಥದ್ದು, ಇದೆಲ್ಲವೂ ಚಾನ್ಸಸ್ ಇರುತ್ತೆ. ಇದಿಷ್ಟು ಗುರುಬಲ ಅಂದ್ರೇನು, ಗುರುಬಲ ಯಾಕೆ ಮುಖ್ಯ, ಯಾರ್ಯಾರಿಗೆ ಗುರುಬಲ ಇದ್ರೆ ಮದುವೆ ಆಗಬಹುದು ಅನ್ನೋ ವಿವರ ಹೇಳಿದ್ದೀನಿ ಇವಾಗ. ಈಗ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಯಾರ್ಯಾರಿಗೆ ಕಂಕಣ ಭಾಗ್ಯ ಅಥವಾ ಮದುವೆ ಯೋಗ ಇದೆ ಅಂತ ತಿಳಿಸ್ತೀನಿ. ಅದರಲ್ಲಿ ಮೂರು ಭಾಗ ಇದೆ. ಒಂದು, ಎರಡ್ ಸಾವಿರದ ಇಪ್ಪತ್ತೈದು ಮೇ ಎರಡನೇ ತಾರೀಕಿಗೆ ಗುರು ಬದಲಾವಣೆ ಆಗೋಗುತ್ತೆ. ಅಲ್ಲಿವರೆಗೂ ಕೆಲವು ರಾಶಿಗಳಿಗೆ ಗುರುಬಲ ಇದೆ. ಇನ್ನು ಮೇ ಎರಡನೇ ತಾರೀಕಿನ ನಂತರ ಕೆಲವು ರಾಶಿಗಳಿಗೆ ಗುರುಬಲ ಬರುತ್ತೆ. ಇನ್ನು ಮೇ ಎರಡನೇ ತಾರೀಕು ಟ್ರಾನ್ಸಿಟ್ ಆದ ನಂತರ ದೃಷ್ಟಿಯ ಪ್ರಕಾರ ಕೆಲವು ರಾಶಿಗಳಿಗೆ ಗುರುಬಲ ಇರುತ್ತೆ ಅಥವಾ ಬರುತ್ತೆ. ಫಸ್ಟ್ ಲಿಸ್ಟು ಎರಡ್ ಸಾವಿರದ ಇಪ್ಪತ್ತೈದು ಮೇವರೆಗೂ ಯಾವ ಯಾವ ರಾಶಿಗಳಿಗಿದೆ ಅಂದ್ರೆ, ಮೊದಲಿಗೆ ಮೇಷರಾಶಿಗಿದೆ, ಕಟಕ ರಾಶಿಗಿದೆ, ಕನ್ಯಾ ರಾಶಿಗಿದೆ, ವೃಶ್ಚಿಕ ರಾಶಿಗಿದೆ, ಮಕರ ರಾಶಿಗಿದೆ. ಈ ರಾಶಿಗಳಿಗೆ ಮೇ ಎರಡನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಸಂಪೂರ್ಣವಾದ ಗುರುಬಲ ಇದೆ. ಆಗ ನೀವು ನಿಮಗೆ ಸೂಕ್ತ ಒಂದು ವರ ಅಥವಾ ವಧು ಸಿಕ್ಕಿದ್ರೆ ಖಂಡಿತವಾಗ್ಲೂ ಮದುವೆ ಆಗ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ಮೇ ಎರಡನೇ ತಾರೀಕಿನ ನಂತರ ಪೂರ್ತಿ ವರ್ಷ ಯಾವ ರಾಶಿಗಳಿಗೆ ಗುರುಬಲ ಇದೆ ಅಂತಂದ್ರೆ, ಒಂದು ವೃಷಭ ರಾಶಿಗೆ, ಇನ್ನೊಂದು ಕುಂಭ ರಾಶಿಗೆ, ಇನ್ನೊಂದು ಧನಸ್ಸು ರಾಶಿಗೆ, ಅದಾದ ನಂತರ ತುಲಾ ರಾಶಿಗೆ, ಅದಾದ ನಂತರ ಸಿಂಹ ರಾಶಿಗೆ. ಈ ರಾಶಿಗಳಿಗೆ ಸಂಪೂರ್ಣವಾದ ಗುರುಬಲ ಇದೆ ಎರಡ್ ಸಾವಿರದ ಇಪ್ಪತ್ತೈದು ಮೇ ಎರಡನೇ ತಾರೀಕಿನ ನಂತರ. ಸೊ ಈ ರಾಶಿಗಳಿಗೆ ಏನ್ ಬೆನಿಫಿಟ್ ಅಂತಂದ್ರೆ, ಈಗ್ಲಿಂದನೂ ನೀವು ವಧುವರ ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ಬೋದು. ಮೇ ಅಷ್ಟೊತ್ತಿಗೆ ಸಿಕ್ಕಿದ್ರೆ ಮೇ ನಂತರ ಒಂದು ತಿಂಗಳು ಬಿಟ್ಬಿಟ್ಟು ಮದುವೆ ಮಾಡ್ಕೊಂಡ್ಬಿಡ್ಬೋದು, ಏನು ಸಮಸ್ಯೆ ಆಗೋದಿಲ್ಲ. ಇನ್ನು ಮೂರನೇ ವಿಧ ಏನು ಅಂತಂದ್ರೆ, ದೃಷ್ಟಿಯ ಆಧಾರದ ಮೇಲೆ ಯಾರ್ಯಾರಿಗೆ ಗುರುಬಲ ಇರುತ್ತೆ ಎರಡ್ ಸಾವಿರದ ಇಪ್ಪತ್ತೈದು ಮೇ ಎರಡನೇ ತಾರೀಕು ನಂತರ ಅಂತಂದ್ರೆ, ಕನ್ಯಾ ರಾಶಿಗೆ ಅವರಿಗೆ ಎರಡು ಮತ್ತೆ ನಾಲ್ಕನೇ ಮನೆ ಮೇಲೆ ದೃಷ್ಟಿ ಬೀಳುತ್ತೆ. ವೃಶ್ಚಿಕ ರಾಶಿಗೆ ಅವ್ರಿಗೂ ಕೂಡ ಎರಡು ಮತ್ತೆ ನಾಲ್ಕನೇ ಮನೆ ಮೇಲೆ ದೃಷ್ಟಿ ಬೀಳುತ್ತೆ. ಮಕರ ರಾಶಿಗೆ ಅವರಿಗೆ ಎರಡನೇ ಮನೆ ಮೇಲೆ ದೃಷ್ಟಿ ಬೀಳುತ್ತೆ. ಮಿಥುನ ರಾಶಿಗೆ ಅವರಿಗೆ ಏಳನೇ ಮನೆ ಮೇಲೆ ದೃಷ್ಟಿ ಬೀಳುತ್ತೆ. ಇನ್ನು ಕಟಕ ರಾಶಿಗೆ ಅವರಿಗೆ ನಾಲ್ಕು ಮತ್ತೆ ಏಳನೇ ಮನೆ ಮೇಲೆ ದೃಷ್ಟಿ ಬೀಳುತ್ತೆ. ಇನ್ನು ಮೇಷ ರಾಶಿಗೆ ಅವರಿಗೆ ಏಳನೇ ಮನೆ ಮೇಲೆ ದೃಷ್ಟಿ ಬೀಳುತ್ತೆ. ಇದಿಷ್ಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾರ್ಯಾರಿಗೆ ಮದುವೆ ಯೋಗ ಇದೆ, ಕಂಕಣ ಬಲ ಇದೆ ಅಂತ ಇರುವ ರಾಶಿಗಳು. ಮದುವೆ ಯೋಗ ಇದೆ ಅಂತ ಅಂದ ಮಾತ್ರಕ್ಕೆ ನಿಮ್ಮ ಜನ್ಮ ಜಾತಕದಲ್ಲಿ ತೊಂದರೆ ಇಲ್ಲ ಅಂತ ಅಲ್ಲ, ನೀವು ಮದುವೆ ಆಗಿದ್ದ ಕೂಡಲೇ ಸಂತೋಷವಾಗಿರ್ತೀರಿ ಅಂತ ಅಲ್ಲ, ಮದುವೆಗೆ ಎಲಿಜಿಬಿಲಿಟಿ ಇದೆ ಅಂತ ಮಾತ್ರ ಅಷ್ಟೇ. ಆಯ್ತಾ? ಈಗ ನಿಮಗೆ ಒಂದು ಗಣಕೂಟ ನೋಡುವಂಥದ್ರಲ್ಲಿ ಮೂವತ್ತಾರು ಗಣಕೂಟ ಇದೆ. ಅದರಲ್ಲಿ ಅದರಲ್ಲಿ ಹದಿನೆಂಟರ ಮೇಲ್ ಬರಬೇಕು, minimum fifty percent and above ಬಂದ್ರೆ ಮಾತ್ರ ನೀವು ಮದುವೆಗೆ ಚೆಕ್ ಮಾಡ ಅಂದ್ರೆ ಮುಂದೆ ಒರೆಯುವಂಥದ್ದು ವಿಚಾರ ಮಾಡ್ಬೋದು. ಹದಿನೆಂಟಕ್ಕಿಂತ ಕೆಳಗಡೆ ಬಂದ್ರೆ ಮದುವೆನೇ ಆಗಂಗಿಲ್ಲ. ಇನ್ನು ಹದಿನೆಂಟರ ಮೇಲ್ ಬಂದ್ರೆ ಆಗ್ಬಿಡ್ಬೋದಾ? ಅದರಲ್ಲೂ ಕೆಲವು ಕಂಡೀಷನ್ಸ್ ಇದೆ. ಒಂದು, ನಾಡಿ ದೋಷ ಇರಬಾರ್ದು, ಆಯ್ತಾ? ಮತ್ತು ಗಣ ಅಂದ್ರೆ ರಾಕ್ಷಸ ಗಣ ದೇವಗಣ ಬರಬಾರ್ದು, ಹೆಣ್ಣು ರಾಕ್ಷಸ ಗಣ ಆಗಿ ಗಂಡು ಮನುಷ್ಯ ಗಣ ಆಗಬಾರ್ದು, ಆಯುಷ್ಯ ಚೆನ್ನಾಗಿರಲ್ಲ, ಆಯ್ತಾ? ಸೊ ಈ ಕಂಡೀಷನ್ಸ್ಗಳಿದೆ. ಇದಿಷ್ಟು ಎಲಿಜಿಬಿಲಿಟಿ ಮಾತ್ರ. ಇದರಲ್ಲಿ ಬಂದ ನಂತರ ನಿಮ್ಮ ಇಂಡಿವಿಜುವಲ್ ಜಾತಕಗಳಲ್ಲಿ ನಿಮ್ಮ ಏಳನೇ ಮನೆ ಮತ್ತು ಐದನೇ ಮನೆ ಹೇಗಿದೆ, ಏಳು ಮತ್ತು ಐದನೇ ಮನೆಯ ಅಧಿಪತಿಗಳು ಹೇಗಿದ್ದಾರೆ, ಚಂಡಾಳ ಕನ್ಯಾ ದೋಷ ಏನಾದರೂ ಇದೆಯಾ, ಕುಜ ದೋಷ ಏನಾದರೂ ಸ್ಟ್ರಾಂಗ್ ಆಗಿದೆಯಾ, ಆರು ಎಂಟು ಹನ್ನೆರಡರ ಕುಜದೋಷ ಏನಾದರೂ ಇದೆಯಾ, ಇದನ್ನೆಲ್ಲ ತಿಳ್ಕೊಂಡು ಮದುವೆ ಆಗಬೇಕು. ಗುರುಬಲ ಎಲಿಜಿಬಿಲಿಟಿ ಅಷ್ಟೇ. ಎಲಿಜಿಬಿಲಿಟಿ ಇದೆ ಅಂತ ಅಂದು ಮಾತ್ರಕ್ಕೆ ನೀವು ಮದುವೆ ಆಗಬಿಡಬಹುದು ಅಂತ ಅಲ್ಲ. ನಿಮ್ಮ ಜನ್ಮ ಜಾತಕದಲ್ಲಿ ಏನಿದೆ ಪರಿಸ್ಥಿತಿ ಅಂದ್ರೆ ದಶಾಭುಕ್ತಿ, ಆಗಲೇ ಹೇಳಿದೆ ರಾಹು ಕೇತುವಿನ ದಶೆ ಅಂತರ್ದಶೆ ಎಲ್ಲ ಆಗಬಾರ್ದು ಅಂತ. ನಿಮಗೆ ರಾಹು ಮತ್ತೆ ಕೇತುವಿನ ದಶೆ ಅಂತರ್ದಶೆ ಓಡ್ತಾ ಇದ್ರೆ, ತುಂಬಾ ನೆಗೆಟಿವ್ ಆಗಿದ್ರೆ, ರಾಹು ಅಥವಾ ಕೇತು ಎಂಟನೇ ಮನೇಲಿದ್ರೆ, ಅಥವಾ ಶನಿ ಜೊತೆ ಏನಾದರೂ ಚಂಡಾಳ ದೋಷಗಳಲ್ಲಿ ಏನಾದರೂ ಇದ್ರೆ ಸಮಸ್ಯೆ ಆಗತ್ತೆ. ಅದಕ್ಕೆ ನಿಮ್ಮ ಜನ್ಮ ಜಾತಕ ಪರಿಶೀಲನೆ ಮಾಡಿಕೊಂಡು ನಂತರ ಮದುವೆ ಆಗೋದು ಉತ್ತಮ, ಆಯ್ತಾ? ಫಸ್ಟು ನೀವು ಒಂದು ಸಂಬಂಧ ಬಂತು ಅಂತ ತಿಳ್ಕೊಳ್ಳಿ. ಸಂಬಂಧ ಬಂದ ಕೂಡಲೇ ರಾಶಿ ನಕ್ಷತ್ರ, ನಿಮ್ಮ ರಾಶಿ ಅವರ ರಾಶಿ ನಕ್ಷತ್ರಗಳು ತಿಳ್ಕೊಂಡು ಪಂಚಾಂಗದಲ್ಲಿ ನೋಡಿ. ಅದೇನಿಲ್ಲ, ನಿಮ್ಗೊಂದು ಟೇಬಲ್ ಮ್ಯಾಚ್ ಮಾಡಿ ನೋಡ್ಕೊಬೋದು, ಪಂಚಾಂಗದಲ್ಲಿ ಇರುತ್ತೆ ಗಂಡಿನ ರಾಶಿ ನಕ್ಷತ್ರ ಯಾವುದು, ಹೆಣ್ಣಿನ ರಾಶಿ ನಕ್ಷತ್ರ ಯಾವುದು ಅಂತ ನೋಡಿದ ಮೇಲೆ ನಿಮಗೆ ಎಷ್ಟು ಪಾಯಿಂಟ್ಸ್ ಬರುತ್ತೆ ಅಂತ ನೋಡಿ. ಹದಿನೆಂಟು ಮಿನಿಮಮ್ ಬರಬೇಕು. ಮತ್ತು ಅದರಲ್ಲಿ ಕೆಲವು ಕಂಡೀಷನ್ಸ್ ಇದೆ. ಒಂದು ರೆಕ್ಟ್ಯಾಂಗಲ್ ಹಾಕಿರ್ತಾರೆ, ಅದರಲ್ಲಿ ಹದಿನೆಂಟರ ಮೇಲ್ ಬಂದರೂ ಮದುವೆ ಆಗೋಂಗಿಲ್ಲ. ಸೊ ಅದು ದೋಷ ಭೇದ ನಕ್ಷತ್ರಗಳು ಅಂತ ಬರುತ್ತೆ, ದೋಷಕಾರಕಗಳು ಅಂತ ಬರುತ್ತೆ. ಸೊ ಬೇಸಿಕ್ ಫಸ್ಟು ಹದಿನೆಂಟರ ಮೇಲ್ ಬರುತ್ತಾ ನೋಡ್ಕೊಳ್ಳಿ. ಮತ್ತು ನಾಡಿ ದೋಷ ಇದೆಯಾ ಇಲ್ವಾ ಅಂತಲೂ ನೋಡ್ಕೊಳ್ಳಿ. ಅದನ್ನು ಎರಡು ಪೇಜ್ ಹಿಂದೆ, ಅದೇ ಆ ಪಂಚಾಂಗದಲ್ಲಿ ನೀವು ಈ ಮ್ಯಾಚ್ ನೋಡ್ತಿರಲ್ಲ, ಎರಡು ಪೇಜ್ ಹಿಂದೆಗಡೆ ಯಾವ್ಯಾವ ರಾಶಿಗಳು ನಕ್ಷತ್ರಗಳು ಯಾವ ನಾಡಿಗೆ ಸೇರುತ್ತೆ ಅಂತ ತಿಳ್ಕೊಬೋದು. ಒಂದೇ ನಾಡಿ ಆಗಿರಬಾರ್ದು ಎರಡು ನಕ್ಷತ್ರಗಳು. ಈಗ ನಿಮ್ದು ಚಿತ್ತ ನಕ್ಷತ್ರ ಮತ್ತು ಇನ್ನೊಂದು ವಿಶಾಖ ನಕ್ಷತ್ರ ಅಂತ ತಿಳ್ಕೊಳ್ಳಿ. ಇದೆರಡು ಒಂದೇ ನಾಡಿಗಿದ್ರೆ ಆದಿ ಮಧ್ಯ ಅಂತ್ಯ, ಅಂತ್ಯಕ್ಕೆ ಸೇರುತ್ತೆ ಇವೆರಡು ಅಂತ ತಿಳ್ಕೊಳ್ಳಿ. ಅವಾಗ ನಾಡಿ ದೋಷ ಆಗಂಗಿಲ್ಲ, ಬೇರೆ ಬೇರೆ ನಾಡಿಗೆ ಸೇರ್ಬೇಕು, ಆಯ್ತಾ? ನಾಡಿ ದೋಷ ಇರಬಾರ್ದು. ಮತ್ತೆ ರಾಕ್ಷಸ ದೇವ ಮನುಷ್ಯ ಈ ಗಣಗಳು ಯಾವುದು ಅಂತ ನೋಡ್ಕೊಳ್ಳಿ. ಇದನ್ನ ಬೇಸಿಕ್ ನೋಡ್ಬಿಟ್ಟು ಇದೆಲ್ಲ ಮ್ಯಾಚ್ ಆಗುತ್ತೆ, ಹದಿನೆಂಟರ ಮೇಲ್ ಬರುತ್ತೆ ಅಂತಂದ್ರೆ ಒಬ್ರನ್ನೊಬ್ರು ಮಾತಾಡೋದು, ಪರಸ್ಪರ ಹೋಗಿ ನೋಡೋದು, ಅವ್ರ ಮನೆಗೆ ನೀವು ವಿಸಿಟ್ ಮಾಡೋದು, ಇದೆಲ್ಲ ಮಾಡಿ. ಅಲ್ಲೂ ಒಪ್ಪಿಗೆ ಆಯ್ತು ಅಂತಂದ್ರೆ ಆಗ ತಪ್ಪದೆ ನಿಮ್ಮ ಎರಡು ಅಂದ್ರೆ ಗಂಡು ಹೆಣ್ಣಿನ ಜನ್ಮ ಜಾತಕಗಳನ್ನ ಹೊಂದಾಣಿಕೆ ಆಗುತ್ತೆ ಅಂತ ಪರಿಶೀಲನೆ ಮಾಡಿಸಿ, ಮಾಂಗಲ್ಯ ಭಾಗ್ಯ ಎಲ್ಲ ಗಟ್ಟಿ ಇದೆ ಅಂತ ತಿಳ್ಕೊಂಡು, ಕಂಟಕಗಳೇನಾದ್ರೂ ಇದೆಯಾ ಅಂತ ತಿಳ್ಕೊಂಡು ನಂತರ ಮುಂದುವರಿಬೇಕಾ ಬೇಡವಾ ಅಂತ ತೀರ್ಮಾನ ಮಾಡಿ. ಜಸ್ಟ್ because ಗುರುಬಲ ಇದೆ ಅಂತ ಮದುವೆ ಆಗ್ಬಿಡ್ಬೇಡಿ. ಗುರುಬಲ ಇದ್ದು ಹದಿನೆಂಟು ಬಂತು ಅಂತ ಮದುವೆ ಆಗ್ಬಿಡ್ಬೇಡಿ. ನಿಮ್ಮ ಜನ್ಮ ಜಾತಕಗಳು ಹೊಂದಾಣಿಕೆ ಆಗಬೇಕು, ಆಯ್ತಾ? ಇದಿಷ್ಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಂಕಣ ಬಲ ಇರುವಂತ ರಾಶಿಗಳ ವಿಚಾರ. ಇನ್ನು ಎಲ್ಲಾ ವಿಚಾರಗಳು ನಿಮ್ಮ ಜನ್ಮ ಜಾತಕದ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಜನರಲ್ ಪ್ರಿಡಿಕ್ಷನ್ಸ್ ಆಗಿರುತ್ತೆ. ನಾನು ಯಾರೊಬ್ಬರ ಜನ್ಮ ಜಾತಕವೂ ಹೇಳಿಲ್ಲ, ಆಯ್ತಾ? ನಿಮ್ಮ ಜನ್ಮ ಜಾತಕವನ್ನು ಫಸ್ಟು ಒಬ್ಬ ನುರಿತ ಜ್ಯೋತಿಷಿ ಹತ್ರ ಪರಿಶೀಲನೆ ಮಾಡಿಸಿ, ಏನಾದರೂ ದೋಷಗಳಿದೆಯಾ, ಯೋಗಗಳಿದೆಯಾ, ಏನ್ ಪಾಸಿಟಿವ್ ಮಾಡ್ಕೊಬೇಕು, ಯಾವ ಪರಿಹಾರಗಳು ಬೇಕು, ಕುಜದೋಷ ಇದೆಯಾ ಇಲ್ವಾ, ಇದೆಲ್ಲವನ್ನು ಚೆಕ್ ಮಾಡಿಸ್ಕೊಂಡು ನಂತರ ಮದುವೆ ಆಗಿ. ನಾನು ಕೂಡ ಜನ್ಮ ಜಾತಕ ಪರಿಶೀಲನೆ ಮಾಡ್ತೀನಿ. ನಿಮಗೆ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ಮೂಲಕ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು. Thank you very much. Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್